ಇವತ್ತು ಮಿನಿ ಇಡ್ಲಿ ಮಾಡುವ, ಹೋಟ್ಲೆಲ್ಲ ಸಿಗ್ತದೆ, ಅದನ್ನೇ ಮಾಡಿ ತೋರಿಸುವ ಇವತ್ತು. ಅದಕ್ಕೆ ತಕ್ಷಣ ತಕ್ಷಣ ಮಾಡ್ಲಿಕ್ಕೆ ಆಗುದಿಲ್ಲ, ಹಿಟ್ಟನ್ನು ಕರ್ದಿಡ್ಬೇಕು. ನಿನ್ನೆ ರಾತ್ರಿ ಕರ್ದಿಟ್ಟಿದ್ದೇನೆ, ಅದನ್ನೊಮ್ಮೆ ನೋಡಿ. ಇದರಲ್ಲಿ 2 ಗ್ಲಾಸ್ ಆಗುವಷ್ಟು ರವೆ. ಇದು ನೋಡಿ ಚಿಕ್ಕ ರವೆ, ಅಂದ್ರೆ ಬಾಂಬೆ ರವೆ ಬರ್ತದಲ್ಲ ಅದು ನೋಡಿ, ಇಲ್ಲಿ ಚಿಕ್ಕ ರವೆ ನೋಡಿ. ಇದನ್ನೊಂದು 3 ಸಲ ತೊಳಿಬೇಕು, ಅದು ಧೂಳೆಲ್ಲ ಇರ್ತದೆ. 3 ಸಲ ತೊಳೆದು ತಂದಿದ್ದೇನೆ ನೋಡಿ, ಸ್ವಲ್ಪ ನೀರಾಗಿ ತಂದದ್ದು. ಈ ರವವನ್ನು ಗ್ರೈಂಡ್ ಮಾಡ್ಲಿಕ್ಕೆ ಇಲ್ಲ, ಸ್ವಲ್ಪ ದೊಡ್ಡ ರವೆ ತಗೊಂಡ್ರೆ ಅದನ್ನು ಗ್ರೈಂಡ್ ಮಾಡ್ಲಿಕ್ಕೆ ಉಂಟು, ಚಿಕ್ಕ ರವೆ ಆದ್ರೆ ಗ್ರೈಂಡ್ ಮಾಡ್ಲಿಕ್ಕೆ ಇಲ್ಲ. ಉದ್ದಿನ ಬೆಲ್ಲ ನೋಡಿ, ಇದನ್ನು ಒಂದು 2 ಗಂಟೆ ನೆನೆ ಇಟ್ಟು ತಂದದ್ದು ನೋಡಿ. ಈ ಗ್ಲಾಸಲ್ಲಿ 1.5 ಗ್ಲಾಸ್ ಉಂಟು. ಸ್ವಲ್ಪ ಈಗ ನೀರು ಹಾಕಿ ಗ್ರೈಂಡ್ ಮಾಡಿ ತರುವ, ರವೆ ಗ್ರೈಂಡ್ ಮಾಡ್ಲಿಕ್ಕಿಲ್ಲ. ಈ ರವೆ ಉಂಟಲ್ಲ, ಇದಕ್ಕೆ ಹಾಕುವ. ಸ್ವಲ್ಪ ದಪ್ಪ ರವೆ ತಗೊಂಡ್ರೆ ನೀವು ಇದನ್ನು ಸಹ ಒಟ್ಟಿಗೆ ಗ್ರೈಂಡ್ ಮಾಡಬೇಕಾಗ್ತದೆ. ಉಪ್ಪು ಕೂಡ ಹಾಕುವ, ರುಚಿ ಎಷ್ಟು ಬೇಕೋ ಅಷ್ಟು. ಇದನ್ನು ಸರಿಯಾಗಿ ಒಮ್ಮೆ ಮಿಕ್ಸ್ ಮಾಡಿದರೆ ಆಯಿತು. ಕೈಯಲ್ಲಿ ಕೂಡ ಮಿಕ್ಸ್ ಮಾಡ್ಬೋದು ನೋಡಿ. ಇಷ್ಟು ದಪ್ಪ ಸಾಕು, ಜಾಸ್ತಿ ತೆಳುವು ಮಾಡೋದು ಬೇಡ. ಮತ್ತೆ ರವೆ ಉಂಟಲ್ಲ, ನೆನೆದ ನಂತರ ಸ್ವಲ್ಪ ದಪ್ಪ ಆಗ್ತದೆ ಹಿಟ್ಟು. ಮುಚ್ಚಿಡುವ, ನಾಳೆ ಬೆಳಿಗ್ಗೆ ತೋರಿಸುವ. 8 ಗಂಟೆ ಆಯಿತು, ಈಗ ಹಿಟ್ಟು ರೆಡಿಯಾಗಿದೆ ನೋಡಿ. ಸ್ವಲ್ಪ ಮಿಕ್ಸ್ ಮಾಡುವ ನೋಡಿ, ಈ ರೀತಿ ಉಂಟು ಹಿಟ್ಟು. ಇದಕ್ಕೆ ನೀರು ಬಿಸಿ ಮಾಡಲಿಕ್ಕೆ ಇಡಬೇಕು. ನೀರು ಹಾಕಿ ಇಡ್ಲಿ ಸ್ಟ್ಯಾಂಡ್ ಇಡಬೇಕು. ನೀರು ಸ್ವಲ್ಪ ಬಿಸಿ ಆಗಲಿ. ನೀರು ಕೂಡ ಬಿಸಿ ಆಯಿತು ನೋಡಿ. ಇದು ಮಿನಿ ಇಡ್ಲಿ ಸ್ಟ್ಯಾಂಡ್ ನೋಡಿ, ಚಿಕ್ಕ ಚಿಕ್ಕ ಇಡ್ಲಿ ಆಗ್ತದೆ ಇದರಲ್ಲಿ. ಇದು ಆನ್ಲೈನಲ್ಲಿ ಸಿಗ್ತದೆ ನೋಡಿ, ಈ ರೀತಿ ಉಂಟು. ನಾವು ಒಂದೇ ತಂದದ್ದು, ಇದರಲ್ಲಿ ಕೂಡ ಮಾಡ್ಬೋದು. ಇದು ದೊಡ್ಡದು, ಚಿಕ್ಕದಲ್ಲ, ದೊಡ್ಡ ಇಡ್ಲಿ ಕೂಡ ಮಾಡ್ಲಿಕ್ಕೆ ಆಗ್ತದೆ. ಮೊದಲಿಗೆ ಇದರಲ್ಲಿ ಇಡುವ. ಹಿಟ್ಟನ್ನು ಹಾಕಿದ್ರೆ ಆಯಿತು, ಜಾಸ್ತಿ ಬೇಡ ಹಾಕುದು, ಒಂದು ಮುಕ್ಕಾಲಾಗುವಷ್ಟು ಹಾಕಿದ್ರೆ ಆಯಿತು. ಇದರ ಮೇಲೆ ಇದನ್ನು ಇಡುವ. ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಲಿಕ್ಕೆ, ಜಾಸ್ತಿ ಹಾಕೋದು ಬೇಡ, ಅದು ಚಿಕ್ಕದಲ್ಲ ಹಾಗೆ ನೋಡಿ. ಈ ರೀತಿ ಜಾಸ್ತಿ ಹಿಟ್ಟು ಹಾಕಿದರೆ ಪಾಸ್ ಆಗ್ತದೆ ನೋಡಿ. ಇಲ್ಲಿ ನೋಡಿ ಒಂದು ಜಾಸ್ತಿ ಆದದ್ದು. ಹಿಟ್ಟು ತೆಳುವು ಮಾಡೋದು ಬೇಡ, ಸ್ವಲ್ಪ ದಪ್ಪ ಇರಲಿ. 1 ನಿಮಿಷ ಬೇಯಬೇಕು. ಅದು ದೊಡ್ಡ ಇಡ್ಲಿ ಉಂಟಲ್ಲ ಹಾಗೆ, ಚಿಕ್ಕ ಇಡ್ಲಿ ಆದರೆ ಒಂದು 5 ನಿಮಿಷ ಸಾಕಾಗ್ತದೆ ಬೇಯಲಿಕ್ಕೆ. ತೆಗೆಯುವ, ಸ್ವಲ್ಪ ತಣ್ಣಗಾದ ಮೇಲೆ ತೆಗೆಯುವ ನೋಡಿ ಈ ರೀತಿ. ಎಲ್ಲ ಇಡ್ಲಿ ಮಾಡಿ ಆಯಿತು ನೋಡಿ, ಈ ರೀತಿ ಉಂಟು. ಹೋಟ್ಲಲ್ಲೆಲ್ಲ ಸಿಗ್ತದೆ, ಸಾಫ್ಟಾಗಿ ಉಂಟು ನೋಡಿ. ಎರಡು ಕೂಡ ಮಾಡಿದೆ, ನಿಮಗೆ ಬೇರೆ ಬೇರೆ ಮಾಡ್ಬೋದು, ಚಿಕ್ಕದು ಬೇಕಂತಲೇ ಇಲ್ಲ ನೋಡಿ ಇಲ್ಲಿ. ಮತ್ತು ಹಿಟ್ಟನ್ನು ಮಾತ್ರ ಸ್ವಲ್ಪ ದಪ್ಪ ಇಡಿ, ಇಲ್ಲದ್ರೆ ತೆಳುವಾದರೆ ಅದು ಚಪ್ಪಟಾಗಿ ಹೋಗ್ತದೆ ಇಡ್ಲಿ. ಯಾವ ಪದಾರ್ಥ ಕೂಡ ಇದು ತಿನ್ಲಿಕ್ಕೆ ಆಗ್ತದೆ, ನಾನ್ ವೆಜ್ ಕೂಡ ತಿನ್ಬೋದು. ಇದು ವೆಜ್ ಮಾಡಿತ್ತು ಅದೇ ತಂದದ್ದು. ಇದೇ ರೀತಿ ನೀವು ಸೊಮ್ಮೆ ಟ್ರೈ ಮಾಡಿ ನೋಡಿ.